ಹೆಚ್. ಹೊಂಬೇಗೌಡ ಮೆಮೋರಿಯಲ್ ಅಡ್ವಕೇಟ್ ಅಸೋಸಿಯೇಷನ್ ರಿಕ್ರಿಯೇಷನ್ ಕ್ಲಬ್ನ ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನ ಎರಡು ವರ್ಷಗಳ ಅವಧಿಗೆ ಕಾರ್ಯಕಾರಿ ಮಂಡಳಿಯ ಚುನಾವಣೆ ಜರುಗಿತು. ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಶಿವಕುಮಾರ್ ಸಿಎಲ್, ಉಪಾಧ್ಯಕ್ಷರಾಗಿ ಬಿ. ಸಿದ್ದೇಗೌಡ, ಕಾರ್ಯದರ್ಶಿಯಾಗಿ ಬೋರೇಗೌಡ ಎಸ್.ಪಿ, ಖಜಾಂಚಿಯಾಗಿ ಸತೀಶ್ ಸಿ. ಮಂಗ್ಲ, ಹಿರಿಯ ನಿರ್ದೇಶಕರುಗಳಾಗಿ ಕೀರ್ತಿ.ಪಿ.ಎಸ್, ಮಹದೇವಸ್ವಾಮಿ, ನಾಗೇಶ್.ಎಂ, ಯೋಗಾನಂದ ಕೆ. ಬಿ, ಮಹಿಳಾ ನಿರ್ದೇಶಕರಾಗಿ ಬಿ. ಕೆ. ಲತಾ, ಕಿರಿಯ ನಿರ್ದೇಶಕರುಗಳಾಗಿ ಮಂಜುನಾಥ್ ಎಸ್, ಎಸ್.ಎಲ್ ಪುಟ್ಟಸ್ವಾಮಿ, ರಾಘವೇಂದ್ರಪ್ರಸಾದ್ ಎಸ್.ಬಿ, ಹಿರಿಯ ನಿರ್ದೇಶಕರುಗಳಾಗಿ ರೋಹಿತ್ ಕುಮಾರ್, ಸತೀಶ್, ತಮ್ಮಯ್ಯ, ದೇವರಾಜು ಆಯ್ಕೆಯಾದರು.
ಅಡ್ವೊಕೇಟ್ಸ್ ಮೆಮೋರಿಯಲ್ ಅಡ್ವೊಕೇಟ್ಸ್ ರಿಕ್ರಿಯೇಷನ್ ಕ್ಲಬ್ನ ಕಾರ್ಯಕಾರಿ ಸಮಿತಿಯ ಚುನಾವಣೆಗೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಇಪ್ಪತ್ತಾರರ ಚುನಾವಣೆಗೆ ನಡೆದಿದೆ. ಈ ದಿವಸ ಈ ಚುನಾವಣೆ ನಡೆದಲ್ಲಿ ನಮ್ಮ ಆ, ಕ್ಲಬ್ನ ಹಿರಿಯ ಸದಸ್ಯರುಗಳು ನನಗೆ ಆಶೀರ್ವಾದ ಮಾಡಿದ್ದಾರೆ ಹಾಗೂ ಹಿರಿಯ ಸ್ನೇಹಿತರು, ಸದಸ್ಯರುಗಳು ಕೂಡ ತುಂಬ ಹೃದಯದ ಆ, ಶ್ರಮ ಪಟ್ಟು ನನಗೆ ಆರೈಕೆ ಮಾಡಿದ್ದಾರೆ. ಅವರ ನಿರೀಕ್ಷೆಯಂತೆ ನಾನು ಅವರ ಕಾರ್ಯಕ್ರಮಗಳನ್ನ ನಡೆಸ್ಕೊಡ್ತೀನಿ ಕ್ಲಬ್ನ ಹಿತದೃಷ್ಟಿಯಿಂದ. ಹಾಗೂ ನಮ್ಮ ಸಂಘದ ಸದಸ್ಯರ ಎಲ್ಲ ಸವಲತ್ತುಗಳನ್ನು, ಅವರ ಆಶೋತ್ತರಗಳನ್ನು ನಾನು ಈಡೇರಿಸಲಿಕ್ಕೆ ಮತ್ತು ಅವರುಗಳ ಸೇವೆ ಮಾಡಲಿಕ್ಕೆ ನಾನು ಕಟಿಬದ್ಧನಾಗಿದ್ದೇನೆ ಅಂತ ಹೇಳ್ತೇನೆ. ಮತ್ತು ಅವರೆಲ್ಲರ ನನ್ನ ಆಶೀರ್ವಾದ ಫಲವಾಗಿ ಈ ದಿನ ನನಗೆ ಒಂದು ಚುನಾವಣೆಯಲ್ಲಿ ಜಯ ಅನ್ನೋದು ಬಂದಿದೆ. ಇದೆಲ್ಲ ಅವರಿಗೆ ಸೇರಬೇಕಾಗಿ, ನಮ್ಮ ಕ್ಲಬ್ನ ಸದಸ್ಯರಿಗೆ ಸೇರಬೇಕು. ಈ ಕ್ಲಬ್ನ ಹಿತದೃಷ್ಟಿಯಿಂದ, ಸದಸ್ಯರ ಹಿತದೃಷ್ಟಿಯಿಂದ ನಾನು ಪೂರ್ಣ ಪ್ರಮಾಣವಾಗಿ ಅವರಿಗೆ ಆ, ಸಂಪೂರ್ಣ ಸೇವೆಯನ್ನು ಒದಗಿಸೋಕ್ಕೆ ಅವಕಾಶ ಕೊಟ್ಟಂಥ ಅವರೆಲ್ಲರಿಗೂ ಕೂಡ ಹೃತ್ಪೂರ್ವಕ ವಂದನೆಗಳು ಹಾಗೂ ಕೃತಜ್ಞತೆಗಳನ್ನು ನಾನು ಸಲ್ಲಿಸ್ತಾ ಇದ್ದೇನೆ.
ವಕೀಲರ ರಿಕ್ರಿಯೇಷನ್ ಕ್ಲಬ್ಬಿನ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆದಿದ್ದು, ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂತಹ ಸಿ ಎಲ್ ಶಿವಕುಮಾರ್ ಅವರು ವಿಜಯಗಳಿಸಿದ್ದಾರೆ. ಸಿ ಎಲ್ ಶಿವಕುಮಾರ್ ಅವರು ಈ ಹಿಂದೆ ಹೆಂಗೆ ನಮ್ಮ ಮಂಡ್ಯ ಬಾರ್ ಅಸೋಸಿಯೇಷನಲ್ಲಿ ಹಲವಾರು ರೀತಿಯ ಆ, ವಕೀಲರಿಗೆ ಆಗುವಂತಹ ಒಂದು ಕ- ಕಾರ್ಯಗಳನ್ನ ಮಾಡ್ತಾರೆ, ಅದೇ ರೀತಿಯಲ್ಲಿ ಹೊಂಬೇಗೌಡ ರಿಕ್ರಿಯೇಷನ್ ಕ್ಲಬ್ಬಲ್ಲೂ ಕೂಡ ಉತ್ತಮ ಕಾರ್ಯ ನಿರ್ವಹಿಸ್ತಿರ್ಲಿ ನಿರ್ವಹಿಸಲಿ ಅಂತೇಳಿ ನಾವು ಅವರಲ್ಲಿ ಕೇಳಿಕೊಂಡು ಅವ್ರಿಗೆ ಈ ಮೂಲಕ ನಾವು ಶುಭಾಶಯ ಕೋರ್ತೇವೆ.
ಹೆಸರು?
ನನ್ನ ಹೆಸರು ಹರಿಪ್ರಸಾದ್ ಅಂತೇಳಿ, ವಕೀಲ, ಮಂಡ್ಯ ಮತ್ತು ಬೆಂಗಳೂರು ಹೈಕೋರ್ಟಲ್ಲಿ ಪ್ರಾಕ್ಟೀಸ್ ಮಾಡ್ತೇನೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.